ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ರೀಡಿಂಗನ್ನು ಹೇಳೋದಕ್ಕೆ ಮುಂಚಿತವಾಗಿ ಅಥವಾ ರೀಡಿಂಗಿನ ಡೀಟೇಲ್ಸನ್ನು ಹೇಳೋದಕ್ಕೆ ಮುಂಚಿತವಾಗಿ ನಾನು ಪದೇ ಪದೇ ನಿಮಗೆ ವಿಡಿಯೋಸಲ್ಲಿ ನಾನು ಹೇಳಿರ್ತೀನಿ, ಇದೆಲ್ಲವೂ ಕೂಡ ಇನ್ ಜನರಲ್ ಅಂತ ನಿಮಗೆ ಹೇಳಿರ್ತೀನಿ ಅಲ್ವಾ? ಸೊ ಇನ್ ಜನರಲ್ ಅಂದರೆ ಏನು? ಯೂನಿವರ್ಸಿನಲ್ಲಿ ಸ್ಪಿರಿಟ್ಸ್ಗಳು ಕೆಲವೊಂದು ಎನರ್ಜಿಗಳನ್ನು ಆಯ್ಕೆ ಮಾಡಿಕೊಂಡು ರೀಡಿಂಗನ್ನು ಕೊಟ್ಟಿರ್ತಾರೆ. ಇದು ಎಲ್ಲರಿಗೂ ಅನ್ವಯ ಆಗತ್ತೆ ಅನ್ನುವಂತಹದ್ದಲ್ಲ. ಅಥವಾ ಈ ರೀಡಿಂಗನ್ನು ನೋಡಿ ನಿಮಗೆ ಕ್ಲಾರಿಟಿ ಬೇಕು ಅಂದರೆ ನೀವು ಪರ್ಸನಲ್ ರೀಡಿಂಗ್ಗಳನ್ನು ಕೂಡ ತಗೋಬಹುದಾಗಿರತ್ತೆ. ಅದಕ್ಕೆ ಬದಲಾಗಿ ನೀವು ಬ್ಯಾಡ್ ಕಮೆಂಟನ್ನು ಮಾಡೋದ್ರಿಂದ ಅಥವಾ ಯಾರೋ ಒಬ್ಬರು ಟೈಮ್ ವೇಸ್ಟ್ ಅಂತನೋ ಏನೋ ಬರೆದಿದ್ದೀರ. ಸೊ ಟೈಮ್ ವೇಸ್ಟ್ ಮಾಡೋದಕ್ಕೆ ಯಾರೂ ಇಲ್ಲಿ ಕೂತಿರೋದಿಲ್ಲ ಅಥವಾ ವರ್ಷಾನ್ಗಟ್ಲೆಯಿಂದ ಕಾರ್ಡ್ಸ್ಗಳ ರೀಡಿಂಗ್ಗಳನ್ನು ಮಾಡ್ತಾ ಇರೋದಿಲ್ಲ. ಇದಕ್ಕೋಸ್ಕರ ಅಂತಲೇ ಇಡೀ ನಮ್ಮ ಲೈಫಿನಲ್ಲಿ ಇದಕ್ಕೋಸ್ಕರ ಅಂತಲೇ ಸುಮಾರು ಟೈಮನ್ನು ನಾವು ಒಂದು ದಿನದಲ್ಲಿ ಸುಮಾರು ಟೈಮನ್ನು ಕೊಟ್ಟಿರ್ತೀವಿ. ಕಾರ್ಡ್ಸ್ಗಳನ್ನು ಓದುವಾಗ ನಿಮಗನ್ಸುತ್ತೆ ಒಂದು ಎರಡು ಕಾರ್ಡ್ಗಳನ್ನು ಇಟ್ಕೊಂಡು ಓದ್ತಾ ಇರ್ತಾರೆ, ಸೊ ಇಷ್ಟೇ ಏನೋ ಇವರು ಓದೋದು ಅಂತ ನೀವು ಅಂದ್ಕೊಂಡಿರ್ತೀರ. ಆದರೆ ಇದಕ್ಕೆ ಬದಲಾಗಿ ನಾವು ಸುಮಾರು ಕಾರ್ಡ್ಗಳ ರೆಫರನ್ನು ಮಾಡ್ತಾನೇ ಇರ್ತೀವಿ. ಏನೋ ಒಂದು ಕಾಮೆಂಟನ್ನು ಈಸಿಯಾಗಿ ನೀವು ಹಾಕಬಹುದು. ಆದರೆ ಒಂದು ರೀಡಿಂಗನ್ನು ಮಾಡ್ತಾ ಇದ್ದಾರೆ ಅಥವಾ ಒಂದು ಒಂದು ಪ್ರೊಫೆಷನನ್ನು ಹಿಡಿದು ಏನೋ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಅದೇನೋ ಅಷ್ಟೊಂದು ಈಸಿ ಕೆಲಸ ಆಗಿರೋದಿಲ್ಲ. ಸೊ ಕಮೆಂಟನ್ನು ಮಾಡುವಾಗ ಪ್ಲೀಸ್ ದಯಮಾಡಿ ಯೋಚನೆ ಮಾಡಿ ಕಮೆಂಟನ್ನು ಮಾಡಿ. ಸೊ ನಿಮಗಿದು ಅನ್ವಯ ಆಗಲಿಲ್ವಾ? ಫಾರ್ ಎಕ್ಸಾಂಪಲ್ ನಾನು ಹೇಳೋದೇನೆಂದರೆ, ನೀವು ಏನೋ ಒಂದು ರೀಡಿಂಗನ್ನು ನೋಡ್ತಿರ್ತೀರ, ಅದು ನಿಮಗೆ ಅನ್ವಯ ಆಗೋದಿಲ್ಲ ಅಂದರೆ ನೀವು ಆ ಕಾನ್ಸೆಪ್ಟಿಗೆ ಬಂದಿರೋರು ಆಗಿರೋದಿಲ್ಲ ಅಲ್ವಾ? ಅದಕ್ಕೆ ನೀವು ಬೇಜಾರು ಮಾಡ್ಕೊಳ್ಳೋವಂಥದ್ದು ಅಥವಾ ಇದು ನನಗೆ ರೆಸೋನೇಟ್ ಆಗಲಿಲ್ಲ ಅಂತ ನೀವೊಂದು ಬ್ಯಾ ಬ್ಯಾಡ್ ಕಾಮೆಂಟನ್ನು ಹಾಕೋದು ಇದ್ಯಾವುದೂ ಕೂಡ ನನಗೆ ಇಷ್ಟ ಇಲ್ಲ. ಅಂದರೆ ನೀವು ಅನ್ಕೋತೀರಾ, ಸೊ ಬ್ಯಾಡ್ ಕಾಮೆಂಟ್ಗಳನ್ನು ನೀವು ಆಕ್ಸೆಪ್ಟ್ ಮಾಡೋದೇ ಇಲ್ವಾ ಅನ್ನೋದಾದರೆ ಖಂಡಿತವಾಗಿಯೂ ನಾನು ಆಕ್ಸೆಪ್ಟ್ ಮಾಡ್ತೀನಿ. ಯಾಕಂದರೆ ತುಣಿಯೋರಿದ್ದಾಗಲೇ ಬೆಳೆಯೋಕ್ಕೆ ಸಾಧ್ಯ ಅನ್ನೋದು ನನ್ನ ಪಾಲಿಸಿ. ಯಾವಾಗ ಅದನ್ನು ನಾನು ಆಕ್ಸೆಪ್ಟ್ ಮಾಡ್ಕೋತೀನಿ ಅಂದರೆ ಜೆನ್ಯೂನ್ ಆಗಿರಬೇಕು. ನೀವು ಹೇಳುವಂತಹ ಮ್ಯಾಟರ್ಸ್ಗಳು ಜೆನ್ಯೂನ್ ಆಗಿದ್ದರೆ ಮಾತ್ರ. ಸೊ ನೀವೇನೋ ಒಂದು ಟೈಮ್ ವೇಸ್ಟ್ ಅಂತ ಹೇಳಿದ್ರಿ ಅಂದ ಮಾತ್ರಕ್ಕೆ ವರ್ಷಾನ್ಗಟ್ಲೆಯಿಂದ ಟ್ಯಾರೋ ಕಾರ್ಡ್ ರೀಡಿಂಗ್ಗಳನ್ನು ಮಾಡಿ ಅವರನ್ನೇ ನಂಬಿ ಅವರನ್ನೇ ಪೂಜೆ ಮಾಡಿ ಸ್ಪಿರಿಟ್ಸ್ಗಳನ್ನು ಬಿಟ್ಟು ಬೇರೇನೋ ಆಯ್ಕೆ ಮಾಡಿಕೊಂಡು ಆ ಕೆಲಸವನ್ನು ಮಾಡ್ತೀವಿ ಅಂತ ತಪ್ಪು ತಪ್ಪಾಗಿ ಅರ್ಥ ಮಾಡಿಕೊಂಡು ತಪ್ಪು ತಪ್ಪಾದ ಕಾಮೆಂಟ್ಸನ್ನು ದಯಮಾಡಿ ಕೊಡಬೇಡಿ. ಈ ಲೈಫಿನಲ್ಲಿ ನಮ್ಮ ಕೆಲಸ ಟ್ಯಾರೋ ಕಾರ್ಡ್ ರೀಡಿಂಗ್ ಅಷ್ಟೇ. ಸ್ಪಿರಿಚುಯಾಲಿಟಿಯ ಕಡೆಗೆ ಬಂದ ಮೇಲೆ ಹಿಂದೆ ಹೋಗುವಂತಹ ಮಾತೇ ಇಲ್ಲ. ನಿಮಗೆ ಟೈಮ್ ವೇಸ್ಟ್ ಅನ್ನೋದಾದರೆ ಅಥವಾ ಸ್ಪಿರಿಟ ಸ್ಪಿರಿಚುಯಾಲಿಟಿಯ ವಿಚಾರಗಳನ್ನು ತಿಳ್ಕೊಳ್ಳೋದು ನಿಮಗೆ ಟೈಮ್ ವೇಸ್ಟ್ ಅನ್ನೋದಾದರೆ ಸಾರಿ, ನಾವೇನು ಮಾಡೋಕ್ಕಾಗಲ್ಲ. ದಯಮಾಡಿ ನೀವು ರೀಡಿಂಗನ್ನು ನೋಡೋದನ್ನು ಬಿಡಿ ಅಷ್ಟೇ. ಓಕೆ, ಇದಕ್ಕೆ ಬದಲಿಗೆ ಬದಲಾಗಿ ಏನನ್ನೋ ಹೇಳ್ತೀನಿ ಅಥವಾ ನೀವು ನನಗೆ ಬೇಜಾರನ್ನು ಮಾಡಿದ್ದೀರಾ ಅಂತನೋ ಅಥವಾ ಬ್ಯಾಡ್ ಕಮೆಂಟ್ಸನ್ನು ಕೊಡ್ತೀರಾ ಅಂತನೋ ನಾನು ನಿಮಗೆ ಬ್ಯಾಡಾಗಿ ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಸ್ಪಿರಿಚುಯಾಲಿಟಿಯಲ್ಲಿ ಇದ್ದಾಗ ಸ್ವಲ್ಪ ತಾಳ್ಮೆಯಿಂದ ನಾವು ಮಾತಾಡಬೇಕಾಗತ್ತೆ ಅಷ್ಟೇ. ಮತ್ತು ಇನ್ನೊಂದೇನಪ್ಪ ಅಂದರೆ ಅರ್ಥ ಮಾಡ್ಕೋಬೇಕಾಗಿರೋದು, ನಾನು ಏನಂತ ಅರ್ಥ ಮಾಡ್ಕೋತೀನಿ ಅಂದರೆ, ಯಾವಾಗ ನಿಮಗೆ ರೆಸೊನೇಟ್ ಆಗೋದಿಲ್ವೋ ಅಥವಾ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಾಮಾನ್ಯವಾಗಿ ಪ್ರೀತಿಯ ವಿಚಾರದಲ್ಲಿಯೇ ಈ ಥರ ಕಾಮೆಂಟ್ಸ್ಗಳು ಬರುವಂತಹದ್ದು. ಪ್ರೀತಿಯ ವಿಚಾರದಲ್ಲಿ ನೀವೊಂದು ಎಕ್ಸ್ಪೆಕ್ಟೇಷನ್ಸಲ್ಲಿ ಇರ್ತೀರಾ, ಆ ಸ್ಪಿರಿಟ್ಸ್ಗಳು ನಿಮಗೆ ಬೇರೆದೇ ಉತ್ತರವನ್ನು ಕೊಟ್ಟಿರ್ತಾರೆ. ಅದನ್ನು ನೀವು ಆಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗದೇ ಇದ್ದಾಗ ನೀವು ಈ ರೀತಿಯ ಕಮೆಂಟ್ಗಳೋದಿ ಕಮೆಂಟ್ಗಳನ್ನು ಕೊಡೋದಕ್ಕೆ ಸಾಧ್ಯ ಇರತ್ತೆ. ಸೊ ನೀವು ಈ ರೀತಿ ಕಮೆಂಟನ್ನು ಕೊಡ್ತೀರಾ ಅಂತ ಹೇಳಿ ನಾನು ಬೇರೇನೋ ರೀಡಿಂಗನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸತ್ಯ ಯಾವಾಗಲೂ ಕೂಡ ಎಷ್ಟೇ ಕಹಿ ಆದರೂ ಕೂಡ ಆಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. ನೀವು ಆಕ್ಸೆಪ್ಟ್ ಮಾಡಲಿ ಬಿಡಲಿ, ಸ್ಪಿರಿಟ್ಸ್ಗಳು ಏನು ಉತ್ತರವನ್ನು ಕೊಡ್ತಾರೋ ಅದನ್ನು ಮಾತ್ರ ರೀಡಿಂಗ್ ಮಾಡೋದು ನನ್ನ ಕೆಲಸ ಆಗಿರುತ್ತೆ ಅಷ್ಟೇ. ಅದನ್ನಷ್ಟೇ ನಾನು ಮಾಡೋದು. ನೀವು ಸುಮಾರು ಬಾರಿ ನೋಡಿ, ಲವ್ ರೀಡಿಂಗನ್ನು ಮಾಡುವಾಗ, ವೀಕ್ಲಿ ಲವ್ ರೀಡಿಂಗನ್ನು ಮಾಡುವಾಗ ಸುಮಾರು ಬಾರಿ ಒಂದೇ ತರಹದ ರೀಡಿಂಗೇ ಬಂದಿರುತ್ತೆ. ನೋಡಿ, ಅಬ್ಸರ್ವ್ ಮಾಡಿ. ಯಾಕಂದರೆ ನಾನು ನಾನು ಅಯ್ಯೋ ಇದೇನಿದು, ಹೋದ ವಾರನೂ ಸ್ವಲ್ಪ ರೆಸೋನೇಟ್ ಆಗಿರುವಂತಹ ರೀಡಿಂಗೇ ಬಂತು, ಈ ವಾರನೂ ರೆಸೋನೇಟ್ ಆಗಿರುವಂತಹ ರೀಡಿಂಗೇ ಬಂತು. ನನ್ನ ಸಬ್ಸ್ಕ್ರೈಬರ್ಸ್ಗಳಾಗಲಿ ನನ್ನ ವ್ಯೂವರ್ಸ್ಗಳಾಗಲಿ ಏನು ಅನ್ಕೋತಾರೆ, ಇದ್ರ ಬದಲಿಗೆ ಏನಾದರೂ ಒಂದು ರೀಡಿಂಗನ್ನು ಮಾಡೋಣ ಅಂತ. ಯಾವುದೇ ಚೇಂಜಸ್ಸನ್ನು ನಾನು ಮಾಡೋದಿಲ್ಲ. ಯಾಕೆ ಅಂದರೆ ಏನನ್ನ ಸ್ಪಿರಿಟ್ಸ್ಗಳು ಕೊಡ್ತಾರೋ ಅದನ್ನಷ್ಟೇ ನಾವು ಮಾಡಬೇಕಾಗಿರೋದು ನಮ್ಮ ಕೆಲಸ ಆಗಿರುತ್ತೆ. ಹೋದ ವಾರವೂ ನಿಮಗೆ ಅದೇ ತರಹದ ರೀಡಿಂಗ್ ಬಂದಿದೆ, ಈ ವಾರವೂ ಕೂಡ ಅದೇ ತರಹವೇ ನಿಮ್ಮ ಪ್ರೀತಿಯ ಜೀವನದಲ್ಲಿ ಕಂಟಿನ್ಯೂಷನ್ಸ್ ಆಗ್ತಾ ಇದೆ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ? ನಾನು ಅದೇ ರೀಡಿಂಗನ್ನೇ ಮಾಡಬೇಕಲ್ವಾ? ಸೊ ಒಂದು ರೀತಿಯಲ್ಲಿ ಪಾಸಿಟಿವ್ ಆದಂತಹ ರೀತಿಯ ಚೇಂಜಸ್ಗಳಾಗ್ತಾ ಇದ್ರೆ ಪಾಸಿಟಿವ್ ಚೇಂಜಸ್ಗಳಂತ ಹೇಳ್ತೀವಿ. ನೆಗೆಟಿವ್ ಆದಂತಹ ರೀತಿಯಲ್ಲಿ ಅಥವಾ ಒಂದು ರೀತಿಯ ನೋವಿನ ರೀತಿಯಲ್ಲಿ ಚೇಂಜಸ್ಗಳೇನಾದರೂ ಬರ್ತಾ ಇದ್ರೆ ಅದನ್ನು ನಾವು ಅದೇ ರೀತಿಯೇ ನಾವು ರೀಡಿಂಗನ್ನು ಮಾಡಬೇಕಾಗಿರತ್ತೆ. ಸೊ ಅಲ್ಲಿಗೆ ನಮಗೆ ಬೇಜಾರಾಗುತ್ತೋ, ನೋವಾಗುತ್ತೋ, ಅಸಮಾಧಾನ ಆಗುತ್ತೋ, ಇದು ಯಾವುದನ್ನು ಗಮನಿಸದೆ ನಾವು ಏನನ್ನ ಕೊಟ್ಟಿರ್ತಾರೋ ಒಂದು, ಈಗ ಫಾರ್ ಎಕ್ಸಾಂಪಲ್ ನ್ಯೂಸ್ ರೀಡರ್ಸ್ಗಳನ್ನು ನೋಡಿರ್ತೀರ, ಅವರಿಗೆ ಅಯ್ಯೋ ಈ ವಿಷಯ ಹೇಳೋದಕ್ಕೆ ನಂಗೆ ಬೇಜಾರಾಗುತ್ತೆ, ನಾನು ಹೇಳೋದಿಲ್ಲ ಅಂತ ಯಾರೇನಾದರೂ ಕೂತಿರ್ತಾರ? ಇಲ್ಲ ಅಲ್ವಾ? ಅವ್ರ ಕೆಲಸ ಏನು? ರೀಡಿಂಗ್ ಮಾಡೋದು. ಹಾಗೇನೆ ನಾವು ಕೂಡ ನಮ್ಮ ಕೆಲಸ ಏನು? ರೀಡಿಂಗ್ ಮಾಡೋದು. ಸ್ಪಿರಿಟ್ಸ್ಗಳು ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ಏನೇನು ಕಾರ್ಡ್ಸ್ಗಳನ್ನು ಕೊಡ್ತಾ ಬರ್ತಾರೋ ಅದರ ರೀಡನ್ನು ಮಾಡ್ತಾ ಇದ್ದೀನಿ. ಜಸ್ಟ್ ರೀಡರ್ ಅಷ್ಟೇ.
ಓಕೆ, ನಾನು ರೀಡಿಂಗ್ ಕೆಲಸವನ್ನು ಮಾಡ್ತಿರ್ತೀನಿ. ಸೊ ಅದನ್ನು ನೀವು ಟೈಮ್ ವೇಸ್ಟ್ ಅಂದರೆ ಅದು ನನಗೆ ಸ್ವಲ್ಪ ಬೇಜಾರಾಗತ್ತೆ ಅಷ್ಟೇ. ಇದು ಟೈಮ್ ವೇಸ್ಟ್ ಆದಂತಹ ಕೆಲಸ ಅಲ್ಲ, ತುಂಬ ಯೂಸ್ಫುಲ್ ಆದಂತಹ ಕೆಲಸ. ನೀವು ಯಾವಾಗ ಸತ್ಯವನ್ನು ಆಕ್ಸೆಪ್ಟ್ ಮಾಡೋದಕ್ಕೆ ನಿಮ್ಮ ಮನಸ್ಥಿತಿಗಳು ರೆಡಿ ಇರೋದಿಲ್ವೋ ಆವಾಗ ನೀವು ಈ ತರಹದ ಮಾತುಗಳನ್ನು ಅಥವಾ ಈ ತರಹದ ಕಾಮೆಂಟ್ಗಳನ್ನು ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ನಾನು ರೀಡಿಂಗ್ಗಳ ಕಡೆಗೆ ಬರ್ತೀನಿ. ಸೊ ಬೇರೆಯವರು ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನಾನು ಯಾರಿಗೋಸ್ಕರ ಇದನ್ನು ಹೇಳಿದ್ದೇನೆ ಅನ್ನೋದು ಆಲ್ರೆಡಿ ಗೊತ್ತಾಗಿರುತ್ತೆ ಕೆಲವೊಬ್ಬರಿಗೆ. ಅದಕ್ಕೆ ಏನು ಮೇಡಮ್ ಈ ಥರ ಬೇಜಾರು ಮಾಡ್ಕೊಂಡ್ರಲ್ಲ ಅಂತ ನೀವು ಬೇರೆಯವರು ಬೇಜಾರು ಮಾಡ್ಕೊಳ್ಳೋ ಬೇಡ. ಯಾಕಂದರೆ ಪ್ಲೀಸ್ ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ. ನಾವೊಂದು ರೀಡಿಂಗನ್ನು ಮಾಡೋದಕ್ಕೆ ಬಂದಿದ್ದೀವಿ, ಒಂದು ಪ್ರೊಫೆಷನ್ಸನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ ಅವರನ್ನು ನಾವು ದೇವರು, ಅವರನ್ನು ನಾವು ನಮ್ಮ ಲೈಫ್ನಲ್ಲಿ ಅತಿ ಮುಖ್ಯ ಅನ್ನುವಂತಹ ರೀತಿಯಲ್ಲಿ, ಬೇರೆ ಎಲ್ಲರಿಗಿಂತ ಅತಿ ಹೆಚ್ಚು ಅನ್ನುವಂತಹ ರೀತಿಯಲ್ಲಿ ಪ್ರಾಮುಖ್ಯತೆಯನ್ನು ಕೊಟ್ಟು ನಾವು ಅವರನ್ನು ಪ್ರೀತಿಸುವಾಗ ನೀವು ಆ ತರಹ ಮಾತಾಡಿದ್ರೆ ನಮಗೆ ಬೇಜಾರಾಗತ್ತೆ. ಆವಾಗ ನಾವೇನೂ ರಿಟರ್ನ್ ಆಗಿ ಮಾತಾಡಲಿಲ್ಲ ಅಂದ್ರೂ ಕೂಡ ನಮಗೆ ಬೇಜಾರಾಗತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಿಮಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ ಅಷ್ಟೇ. ಓಕೆ, ಸೊ ಅರ್ಥ ಮಾಡ್ಕೊಳ್ಳಿ. ನೀವು ಸ್ಪಿರಿಟ್ಸ್ಗಳು ಆಯ್ಕೆ ಮಾಡ್ಕೊಳ್ಳೋದನ್ನ ನಾವು ಹೇಳೋಕ್ಕಾಗುತ್ತಾ? ಸ್ಪಿರಿಟ್ಸ್ಗಳಿಗೆ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳಿ, ಇವ್ರನ್ನ ಆಯ್ಕೆ ಮಾಡ್ಕೊಳ್ಳಿ, ಇವ್ರನ್ನ ಆಯ್ಕೆ ಮಾಡ್ಕೊಳ್ಳಿ. ಕೋಟ್ಯಾನು ಕೋಟಿ ಜನರಿರ್ತಾರೆ, ಅದರಲ್ಲಿ ಕೆಲವೊಬ್ಬರು ಮಾತ್ರ ರೀಡಿಂಗ್ಸ್ಗಳನ್ನು ನೋಡ್ತಾ ಇರ್ತಾರೆ. ಅದರಲ್ಲಿ ಕೆಲವೊಬ್ಬರಿಗೆ ಮಾತ್ರ ಅವರು ರೀಡಿಂಗ್ಗಳ ಅನ್ವಯ ಆಗುವಂತಹ ರೀತಿಯಲ್ಲಿ ಉತ್ತರಗಳನ್ನು ಕೊಡ್ತಿರ್ತಾರೆ. ಯಾಕೆ? ಯಾರಿಗೆ ತುಂಬ ಅರ್ಜೆನ್ಸಿ ಇರತ್ತೋ, ಅಂದರೆ ಈ ವಿಚಾರವನ್ನು ಅವರು ತಿಳ್ಕೊಳ್ಳೇಬೇಕು ಅನ್ನೋದು ಸ್ಪಿರಿಟ್ಸ್ಗಳಿಗೆ ಅನ್ಸಿರುತ್ತೋ ಅಂತಹ ವ್ಯಕ್ತಿಗಳಿಗೆ ಆಯ್ಕೆ ಮಾಡಿಕೊಂಡು ಅವರು ರೀಡಿಂಗನ್ನು ಕೊಡ್ತಾ ಇರ್ತಾರೆ. ನಿಮಗೆ ಕ್ಲಾರಿಟಿ ಬೇಕಾದ್ರೆ ನೀವು ಆ್ಯಸ್ ಯೂಶುವಲ್ ಆಗಿ ನೀವು ಪರ್ಸನಲ್ ರೀಡಿಂಗ್ಗಳ ಮುಖಾಂತರವಾಗಿ ನೋಡಿಕೊಂಡು ನೀವು ಕ್ಲಾರಿಟಿ ಮಾಡ್ಕೋಬಹುದಲ್ಲ, ಅದಕ್ಕೆ ಬೇಜಾರು ಯಾಕೆ ಮಾಡ್ಕೋತೀರಾ? ಓಕೆ, ಬೇಜಾರನ್ನು ಮಾಡ್ಕೋಬೇಡಿ. ಸೊ ಕ್ಲಾರಿಟಿಗಳ ಕಡೆಗೆ ಗಮನವನ್ನು ಕೊಡಿ, ಸತ್ಯಗಳನ್ನು ಆಕ್ಸೆಪ್ಟ್ ಮಾಡೋ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ರೀಡಿಂಗ್ಗಳ ಕಡೆಗೆ ಹೋಗೋಣ. ಸೊ ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಪ್ರೀತಿಯ ಈ ವಾರದ ಇಣುಕು ನೋಟ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಬರೆದಿದ್ದೀನಿ. ಅಂದರೆ ಏನು, ಪ್ರೀತಿಯ ವಿಚಾರದಲ್ಲಿ ಏನೆಲ್ಲ ಆಗತ್ತೆ, ಒಂದು ಏನೆಲ್ಲ ಕೆಲವು ಬದಲಾವಣೆಗಳು ಅಥವಾ ಚೇಂಜಸ್ಗಳಾಗತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಅಂತ ಈ ರೀಡಿಂಗನ್ನು ನಾನು ಮಾಡ್ತಾ ಇದ್ದೀನಿ. Twenty eighth July to twenty eighth July to fourth ಆಗಸ್ಟ್ವರೆಗಿನ reading ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದಾಗಿರತ್ತೆ.
ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೆ ಎರಡು ಆಪ್ಷನ್ಗಳನ್ನು ಕೊಡ್ತಾ ಇದ್ದೀನಿ ನೋಡಿ. ಸೊ ನೀವು ಬ್ಯಾಂಗಲನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ ಒನ್ ಆಗಿರುತ್ತೆ. ವಾಚನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಓಕೆ, ಈ ವಾರದಲ್ಲಿ ಯಾವ ಕೆಲವು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆನಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ ಓಕೆ ಸೊ ಯಾರೆಲ್ಲ ಬ್ಯಾಂಗಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ವಾರದ ಇಣುಕು ನೋಟ ಏನಿರುತ್ತೆ ಅನ್ನೋದನ್ನ ನೋಡೋಣ. So spirits, pile number one ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಬ್ಯಾಂಗಲನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ಗಳನ್ನ ಕೊಡಿ ಸ್ಪಿರಿಟ್ಸ್. ಆಲ್ರೆಡಿ ಎರಡು ಮೂರು ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಈ ವಾರದಲ್ಲಿ ನೀವು ಫಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಜಸ್ಟಿಸ್ ಕಾರ್ಡ್ ಬರ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ತುಂಬಾ ಅಳೆದು ತೂಗಿ ಕೆಲವೊಂದು ಕಮ್ಯುನಿಕೇಶನ್ಸ್ಗಳನ್ನು ನೀವು ಮಾಡಬೇಕಾಗತ್ತೆ. ಯಾಕಂದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿಯೂ ಕೂಡ ಕಮ್ಯುನಿಕೇಶನ್ಸ್ ಅನ್ನೋದೇ ಬರ್ತಾ ಇದೆ. ಸೊ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ ತುಂಬಾ ಬ್ಯಾಲೆನ್ಸ್ಗಳನ್ನು ನೀವು ಮಾಡಬೇಕಾಗತ್ತೆ, ತುಂಬಾ ಅಡ್ಜಸ್ಟ್ಮೆಂಟ್ಗಳನ್ನು ನೀವು ಮಾಡಬೇಕಾಗತ್ತೆ, ಮತ್ತೆ ಎಷ್ಟೋ ವಿಚಾರಗಳ ಬಗ್ಗೆ ನೀವು ತಿಳ್ಕೋಬೇಕಾಗತ್ತೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಯಾವಾಗ ನೀವು ಹಲವಾರು ವಿಚಾರಗಳ ಬಗ್ಗೆ ಪ್ರೀತಿಯಲ್ಲಿ ತಿಳ್ಕೊತೀರೋ ಆಗ ಮಾತ್ರ ನಿಮಗೆ ಕ್ಲಾರಿಟಿ ಆಗಿ ಒಂದು ಆನ್ಸರ್ ಸಿಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಸೊ ಏಸ್ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ. ಓಕೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಭಾವೋದ್ರೇಕದ ಪ್ರೀತಿಗಳಿಗೆ ಯಾವಾಗ ಏನೂ ಆಲೋಚನೆಯನ್ನ ಮಾಡದೆ ಅಥವಾ ಒಬ್ಬ ವ್ಯಕ್ತಿಯನ್ನ ನಂಬ್ತಾ ಇದ್ರೆ ಕೊನೆಯಲ್ಲಿ ನಿಮಗೆ ರಿಜೆಕ್ಷನ್ಸ್ಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಇದನ್ನು ನಾನು ಯಾವ ರೀತಿ ಹೇಳ್ತೀನಿ ಅನ್ನೋದಾದ್ರೆ, ಜಸ್ಟ್ ಎ ಅಟ್ರಾಕ್ಷನ್ ಅಂತಲೋ, ಅಥವಾ ಒಂದು ಸ್ಮೈಲ್ ಮಾಡಿದ್ದಾರೆ ಅಂತಲೋ, ಅಥವಾ ಅವರು ನನ್ನನ್ನು ಪದೇ ಪದೇ ನೋಡ್ತಾ ಇದ್ದಾರೆ ಅಂತಲೋ, ನೀವೇನಾದರೂ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಆಫರ್ಗಳನ್ನು ಕೊಡೋದಕ್ಕೆ ಹೋದರೆ ಖಂಡಿತವಾಗಿಯೂ ಅದು ರಿಜೆಕ್ಷನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಏ ಏನೋ ಒಂದು ಅಟ್ರಾಕ್ಷನ್ ಅನ್ನುವಂತಹ ರೀತಿಯಲ್ಲಿಯೋ, ಏನೋ ಒಂದು ಕ್ರಶ್ ಅನ್ನುವಂತಹ ರೀತಿಯಲ್ಲಿಯೋ ಆ ಮೂಮೆಂಟ್ಸ್ಗಳು ಆಗುವಾಗ ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡು ಯಾವುದೇ ವಿಚಾರದ ಬಗ್ಗೆ ಕ್ಲಾರಿಟಿಯನ್ನು ತಗೊಳ್ಳದೆ ಮುಂದೆ ಹೋದರೆ ಖಂಡಿತವಾಗಿಯೂ ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯ ರಿಜೆಕ್ಷನ್ಸ್ಗಳನ್ನೋದು ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಸ್ಪಿರಿಟ್ಸ್ ಕಂಟಿನ್ಯೂಷನ್ ರೀಡಿಂಗನ್ನು ಕೊಡೋದಾದರೆ ಯಾವ ಕಾರ್ಡ್ಸನ್ನು ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ಪ್ರೀತಿಯ ವಿಚಾರದಲ್ಲಿ ಜಡ್ಜ್ಮೆಂಟ್ಗಳನ್ನು ಮಾಡುವಾಗ ಡಿಸ್ಟ್ರಾಕ್ಷನ್ಸ್ಗಳಾಗತ್ತೆ.
ಇದು ನಾವು ಎಷ್ಟೋ ರೀಡಿಂಗ್ಗಳನ್ನು ಮಾಡುವಾಗ ಕೇಳಿರ್ತೀವಿ ಅಥವಾ ನೋಡಿರ್ತೀವಿ. ಒಬ್ರಿಗೊಬ್ರು ಕರೆಕ್ಟಾಗಿ ಮಾತೇ ಆಡಿರೋದಿಲ್ಲ, ಒಬ್ರಿಗೊಬ್ರಿಗೆ ಕಮ್ಯುನಿಕೇಷನ್ಸ್ ಅನ್ನೋದು ಇರೋದಿಲ್ಲ, ಫೀಲಿಂಗ್ಗಳ ಶೇರಿಂಗ್ಗಳು ಇರೋದಿಲ್ಲ. ಫೀಲಿಂಗ್ಗಳ ಶೇರಿಂಗ್ಗಳಿದ್ರೂ ಜಡ್ಜ್ಮೆಂಟಿನ ವಿಚಾರಕ್ಕೆ ಬಂದಾಗ ಅಥವಾ ಸೀರಿಯಸ್ ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ಅವರು ಆಲೋಚನೆ ಮಾಡುವಂತಹ ರೀತಿ ಹೇಗಿರುತ್ತೆ ಅನ್ನೋದನ್ನೇ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿರಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ತೀರಾ, ಯಾವುದೇ ವಿಚಾರಗಳನ್ನು ತಿಳ್ಕೊಳ್ತೀರಾ, ಭಾವೋದ್ರೇಕಗಳಿಗೆ ಒಳಗಾಗಿ ಪ್ರೀತಿಯ ಆಫರನ್ನು ಕೊಡ್ತಾ ಹೋದರೆ ನಿಮಗೆ ಜಡ್ಜ್ಮೆಂಟ್ ಅನ್ನೋದು ತುಂಬ ಡಿಸ್ಟ್ರಾಕ್ಷನ್ಸ್ ಆಗಿ ಇರುತ್ತೆ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ನೋವನ್ನು ಕೊಡುತ್ತೆ. ಪ್ರೀತಿಯ ವಿಚಾರದಲ್ಲಿ ಯಾವುದೇ ಒಂದು ಜಡ್ಜ್ಮೆಂಟ್ಗಳನ್ನು ನೀವು ತಗೊಳಕ್ಕೆ ಹೋದರೆ ಈ ವಾರದಲ್ಲಿ ನಿಮಗೆ ಯಾವುದೇ ರೀತಿಯ ಪ್ರತಿಫಲಗಳು ಸಿಗುವಂತಹ ಸಾಧ್ಯತೆಗಳು ಇಲ್ಲ, ಅಥವಾ ಪಾಸಿಟಿವ್ ಆದಂತಹ ರೀತಿಯ ಉತ್ತರಗಳು ನಿಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಕಾರ್ಡ್ಸ್ಗಳು ಬರ್ತಾ ಇದೆ. ಸೊ ಸ್ಪಿರಿಟ್ಸ್, ಹಾಗಿದ್ರೆ ಯಾಕೆ ಈ ರೀತಿಯ ಕಾರ್ಡ್ಸ್ಗಳನ್ನು ಕೊಡ್ತಾ ಇದ್ದೀರಾ ಸ್ಪಿರಿಟ್ಸ್? ಯಾಕೆ ಈ ರೀತಿಯ ಮೂಮೆಂಟ್ಸ್ಗಳು ಬರ್ತಾ ಇದೆ? ಯಾಕೆ ಈ ರೀತಿಯ ಮೂಮೆಂಟ್ಸ್ಗಳು ಬರ್ತಾ ಇದೆ ಅಂದರೆ, ಪ್ರೀತಿಯ ವಿಚಾರದಲ್ಲಿ ಪೈಲ್ ನಂಬರ್ ಒನ್ ಅವರಿಗೆ ತುಂಬ ನೋವುಗಳನ್ನೋದು ಇದೆ. ಯಾಕೆ ಅಂದರೆ ಯಾವುದೇ ವಿಚಾರವನ್ನು ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ದಿರಾ ಕರ್ಮದ ಕಡೆಗೆ ನೀವು ಹೊರಟೋದ್ರೆ ಅಥವಾ ಭಾವೋದ್ರೇಕದ, ಇನ್ನೊಂದು ಕ್ಲಾರಿಟಿಯನ್ನು ಕೊಡ್ತೀನಿ, ಯೂನಿವರ್ಸ್ನಲ್ಲಿ ಕೆಲವೊಬ್ಬರು ಕರ್ಮದ ಪ್ರೀತಿಯ ಕಡೆಗೆ ಹೊರಡ್ತಾ ಇರ್ತೀರ. ಅಂದರೆ ಕಾರ್ಮಿಕ್ ಜರ್ನಿಗಳು ನಡೆಯುವಾಗ ಕೆಲವೊಂದು ಅಟ್ರಾಕ್ಷನ್ಸ್ಗಳನ್ನು ನೀವು ಪ್ರೀತಿ ಅಂತ ಹೇಳಿ ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇರ್ತೀರಾ, ತಪ್ಪಾಗಿ ಮೂಮೆಂಟ್ಸ್ಗಳನ್ನು ಮಾಡೋದಕ್ಕೆ ಹೋಗ್ತೀರಾ. ಯಾವಾಗ ನೀವು ಭಾವೋದ್ರೇಕಗಳಿಗೆ ಒಳಗಾಗಿ ಪ್ರೀತಿಯಲ್ಲಿ ಒಂದು ಜಡ್ಜ್ಮೆಂಟ್ಗಳನ್ನು ತಗೊಳ್ಳೋಕ್ಕೆ ಹೋಗ್ತೀರೋ ಅಥವಾ ಆಫರ್ಗಳನ್ನು ತಗೊಳ್ಳೋಕ್ಕೆ ಹೋಗ್ತೀರೋ ಆಗ ನಿಮಗೆ ರಿಜೆಕ್ಷನ್ಸ್ ಅನ್ನೋದಾಗುತ್ತೆ. ಯಾವಾಗ ನಿಮಗೆ ರಿಜೆಕ್ಷನ್ ಅನ್ನೋದು ಆಗುತ್ತೋ ಆಗ ನಿಮಗೆ ಖಂಡಿತವಾಗಿಯೂ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಾರದಲ್ಲಿ ನಿಮಗೆ ನೋವುಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನು ಸ್ಪಷ್ಟವಾಗಿಯೇ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ check bye, go to the next pile number two. Okay, so ಯಾರೆಲ್ಲ ವಾಚನ್ನು ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ವಾರದಲ್ಲಿ ಯಾವ ಕೆಲವು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನೋಡ್ಬೇಡ. Okay, so spirits, pile number two ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits, thank you so much. So ಮೊದಲನೇ ಕಾರ್ಡಿನಲ್ಲಿ ನಿಮಗೆ ರಿವರ್ಸ್ ಕಾರ್ಡ್ ಆಗಿ ಬಂದಿದೆ, King of Wand reverse, and again Three of Wand reverse, Chariot card. Very good.
Very good. Okay, so ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕಿಂಗ್ ಆಫ್ ವ್ಯಾಂಡ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ಪಾಸಿಟಿವ್ ಮೂಮೆಂಟ್ಸ್ಗಳ ಕಡೆಗಾಗಲಿ ಅಥವಾ ಒಂದು ಜಡ್ಜ್ಮೆಂಟನ್ನು ಮಾಡೋದಕ್ಕಾಗಲಿ, ಧೈರ್ಯದಿಂದ ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳನ್ನು ಮಾಡೋದಕ್ಕಾಗಲಿ ಸದ್ಯಕ್ಕಂತೂ ಸಾಧ್ಯ ಇಲ್ಲ ಅನ್ನುವಂತಹ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇನ್ವಿಷನಿಂಗ್ ಫ್ಯೂಚರನ್ನು ಗಮನದಲ್ಲಿ ಇಟ್ಕೊಳ್ತಾರೆ. ಇನ್ವಿಷನಿಂಗ್ ಫ್ಯೂಚರ್ನಲ್ಲಿಯೂ ಕೂಡ ನಿಮ್ಮನ್ನು ಆ ರೀತಿ ಒಂದು ಪಾಸಿಟಿವ್ ಆದಂತಹ ರೀತಿಯ ಮೂಮೆಂಟ್ಸ್ಗಳನ್ನು ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದಾದರೆ, ಇನ್ವೇಷನಿಂಗ್ ಫ್ಯೂಚರಿನ ದೃಷ್ಟಿಯಿಂದಲೂ ಕೂಡ ಅವರಿಗೆ ಒಂದು ತಮ್ಮ ಅಭಿವೃದ್ಧಿಗಳ ಕಡೆಗೆ ಗಮನವನ್ನು ಕೊಡ್ತಾರೆಯೇ ಹೊರತು ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ರೀತಿಯ ಚೇಂಜಸ್ಗಳು ಈ ವಾರದಲ್ಲಿಯೂ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ King of Wands reverse, Three of Wands reverse and Chariot card ಬಂತು. ಸೊ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಅವರು ಆಲೋಚನೆ ಮಾಡುವಂತಹ ರೀತಿಗೂ ವಿಭಿನ್ನವಾಗಿರುತ್ತೆ. ಸೊ ಚೆರಿಯಟ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ ಅಂದರೆ ಪ್ರೀತಿಯ ವಿಚಾರದಲ್ಲಿ ಇಬ್ಬರಲ್ಲಿಯೂ ಕೂಡ ವಿರುದ್ಧ ದಿಕ್ಕಿನ ಪ್ರಯಾಣಗಳು ನಡೀತಾ ಇರುತ್ತೆ. ಹೊಂದಾಣಿಕೆಯಲ್ಲಾಗಲಿ ಅಡ್ಜಸ್ಟ್ಮೆಂಟ್ ಇರೋದಿಲ್ಲ, ಅಥವಾ ಅವರು ಆಲೋಚನೆ ಮಾಡುವಂತಹ ರೀತಿಗೂ ನಿಮ್ಮ ಆಲೋಚನೆಗಳಿಗೂ ವಿಭಿನ್ನವಾಗಿರುತ್ತೆ. ಅವರು ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಫಸ್ಟು ನಾನೇನಾದರೂ ಸಾಧನೆಯನ್ನು ಮಾಡಬೇಕು, ಪ್ರೀತಿಯಲ್ಲಿ ಕಮಿಟ್ಮೆಂಟ್ಗಳು ಆಮೇಲೆ, ಈ ರೀತಿಯ ಮಾತುಗಳು ಈ ವಾರದಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದು ಇರೋದಿಲ್ಲ. Give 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 give, ಪ್ರೀತಿಯನ್ನು ನೀವು ಕೊಡ್ತಾ ಇರಬೇಕಷ್ಟೇ, ಆ ಕಡೆಯಿಂದ ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ಕಡೆಯಿಂದ ಕಾಳಜಿ ತೋರಿಸೋದಾಗಲಿ, ಆ ಕಡೆಯಿಂದ ಪ್ರೀತಿ ತೋರಿಸೋದಾಗಲಿ, ಆ ಕಡೆಯಿಂದ ನಿಮ್ಗಳಿಗೆ ಸಪೋರ್ಟ್ ಮಾಡೋದಾಗಲಿ ಖಂಡಿತವಾಗಿಯೂ ಈ ವಾರದಲ್ಲಿ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿಯೇ ನೀವು ತುಂಬ ಆಲೋಚನೆಗಳನ್ನು ಮಾಡ್ತೀರಾ, ಪ್ರೀತಿಯ ವಿಚಾರದಲ್ಲಿ ತುಂಬ ಒಂದು ಎಫರ್ಟ್ಗಳನ್ನು ಹಾಕ್ತಾ ಇರ್ತೀರಾ, ಮತ್ತು ಪ್ರೀತಿಯ ಮೂಮೆಂಟ್ಸ್ಗಳ ಬಗ್ಗೆ ಹೆಚ್ಚು ಗಮನವನ್ನು ಇಬ್ಬರಲ್ಲಿ ಒಬ್ಬರು ಪ್ರೀತಿಯಲ್ಲಿ ಕೊಡ್ತಾ ಇರ್ತೀರಾ. ಆದರೆ ಆ ಪ್ರೀತಿಯ ವಿಚಾರದಲ್ಲಿ ಒಬ್ಬರು ತುಂಬ ಕಾಳಜಿಯನ್ನು ತೋರಿಸ್ತಾ ಇದ್ರೆ ಒಬ್ಬರು ನೆಗ್ಲೆಕ್ಟನ್ನು ಮಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ನೈಟ್ ಆಫ್ ಪ್ಯಾಂಟಿಕಲ್ಸ್ನ ಕ್ಲಾರಿಫಿಕೇಶನ್ ಅನ್ನು ಕೊಡಿ ಸ್ಪಿರಿಟ್ಸ್. ಪ್ರೀತಿಯ ವಿಚಾರದಲ್ಲಿ ಒಬ್ಬರು ಮಾತ್ರ, ಇಬ್ಬರಲ್ಲಿ ಒಬ್ಬರು ಮಾತ್ರ ಪ್ರೀತಿಯನ್ನು ಉಳಿಸ್ಕೋಬೇಕು, ಅದನ್ನು ಬೆಳೆಸ್ಕೋಬೇಕು, ಪ್ರೀತಿಯಲ್ಲಿ ಪ್ರಾಮಾಣಿಕವಾಗಿರಬೇಕು, ಒಂದು ದಕ್ಷತೆಯಿಂದ ಇರಬೇಕು ಅನ್ನುವಂತಹ ರೀತಿಯಲ್ಲಿ ಆಗ ಮಾತ್ರ ಸಮಾಧಾನವಾಗಿ ಇರೋದಕ್ಕೆ ಸಾಧ್ಯ ಅನ್ನುವಂತಹ ರೀತಿಯಲ್ಲಿ ಮೂಮೆಂಟ್ಸ್ಗಳನ್ನು ಮಾಡ್ತಿರ್ತೀರಾ. ಅಂದರೆ ಓವರ್ ಆಲ್ ಆಗಿ ಒಂದು ರೀಡಿಂಗಿನ ಡೀಟೇಲ್ಸನ್ನು ಕೊಡೋದಾದರೆ ಲಾಸ್ಟ್ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್?
ಓಕೆ, ಪ್ರೀತಿಯ ವಿಚಾರದಲ್ಲಿ ಫುಲ್ಫಿಲ್ಮೆಂಟ್ಗಳ ಬಗ್ಗೆ ಅಥವಾ ಕಂಪ್ಲೀಷನ್ಸ್ಗಳು ಆಗ್ಬೇಕನ್ನೋದಾದರೆ, ಪ್ರೀತಿಯಲ್ಲಿ ನಾನೇನೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ, ಅದು ಕಂಪ್ಲೀಷನ್ ಆದಮೇಲೆ ಈ ಕಮಿಟ್ಮೆಂಟ್ಗಳು ಅಂತ ನಿಮಗೆ ಈ ವಾರದಲ್ಲಿ ಕೆಲವೊಂದು ಮೆಸೇಜ್ಗಳು ಬರುವ ಸಾಧ್ಯತೆಗಳು ಇದ್ದಿರಬಹುದು. ಯಾಕೆ ಅಂದರೆ ನೀವು ಯಾವುದೋ ಕಮಿಟ್ಮೆಂಟನ್ನು ಕೇಳಕ್ಕೆ ಹೋದರೆ ಅಥವಾ ಯಾವುದೋ ಒಂದು ಫೋರ್ಸಬಲ್ ಆಗಿ ಕೆಲಸವನ್ನು ಮಾಡ್ಕೊಳಕ್ಕೆ ಹೋದರೆ ಆಗ ನಿಮ್ಮ ನಿಮ್ಮಿಬ್ಬರಲ್ಲಿ ಒಬ್ಬರಿಗೆ ಈ ರೀತಿಯ ಆನ್ಸರ್ಗಳು ಬರುವಂಥದ್ದು. ಯಾವುದೋ ಒಂದು ಗೋಲ್ ಅಚೀವ್ ಮಾಡಬೇಕು, ಏನೇನೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅದಾದ ತದನಂತರದಲ್ಲಿ ಕೆಲಸ ಸಿಕ್ಕಿದ ತದನಂತರದಲ್ಲಿ, ನಮ್ಮ ತಂದೆ ತಾಯಿ ಒಪ್ಪಿದ ತದನಂತರದಲ್ಲಿ, ಈ ತರಹದ ಹಲವಾರು ರೀಸನ್ಗಳನ್ನು ಕೊಟ್ಟು ಕೆಲವೊಂದು ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡವಳಿಕೆಗಳನ್ನು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಒಬ್ಬರು ಮಾತ್ರ ತುಂಬ ಸೀರಿಯಸ್ ಆಗಿ ಪ್ರಯತ್ನವನ್ನು ಮಾಡ್ತಿರ್ತೀರಾ, ತುಂಬ ಕಾಳಜಿಯನ್ನು ತೋರಿಸ್ತಿರ್ತೀರಾ. ಒಟ್ಟಿನಲ್ಲಿ ನಿಮ್ಮಿಬ್ಬರಲ್ಲಿಯೂ ಕೂಡ ವಿರುದ್ಧ ದಿಕ್ಕಿನ ಪ್ರಯಾಣ. ಒಬ್ಬರು ತುಂಬ ಸಪೋರ್ಟನ್ನು ಮಾಡ್ತಾ ಇದ್ರೆ, ತುಂಬ ಕೇರಿಂಗನ್ನು ಮಾಡ್ತಾ ಇದ್ರೆ, ಒಬ್ಬರು ಮಾತ್ರ ನೆಗ್ಲೆಕ್ಟನ್ನು ಮಾಡ್ತಾ ಇರ್ತಾರೆ. Because ಅವರದೇ ಆದಂತಹ ಒಂದು ಸೆಲ್ಫ್ ಕೇರಿನ ಕಡೆಗೆ ಗಮನವನ್ನು ಕೊಡ್ತಾ ಇರುವಾಗ, ಅಥವಾ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ತಮ್ಮದೇ ಆದಂತಹ ಗೋಲ್ಸ್ಗಳೇನಿರುತ್ತೋ ಅದರ ಕಡೆಗೆ ಹೆಚ್ಚು ಗಮನ ಕೊಡುವಾಗ ಪ್ರೀತಿಯ ಕಡೆಗೆ ಹೆಚ್ಚು ಗಮನವನ್ನು ಇಬ್ಬರಲ್ಲಿ ಒಬ್ಬರು ಮಾತ್ರ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಉತ್ತರಗಳು ಸಿಗ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟು ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.